ನಾನು ಎಜುಕೇಶನ್ ಅಲ್ಲಿ ಎಂ ಎ ಇನ್ ಎಕನಾಮಿಕ್ಸ್. ನಾನು ಗೌರ್ಮೆಂಟ್ ಕಾಲೇಜ್ ಎಂಪ್ಲಾಯ್ ಇದ್ದೆ, ಅಂದ್ರೆ ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಹಾಸನಲ್ಲಿ. ಮದ್ವೆ ಆದ್ಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಸಾಕಮ್ಮ ಕೆಲಸ, ನಮಗೆ ಫ್ಯಾಕ್ಟ್ರಿ ಇದೆಯಲ್ಲ, ನಿಂದು ಜಾಬ್ ಇನ್ನೊಬ್ರಿಗೆ ಯಾರಿಗಾದ್ರೂ ಬಡವರಿಗೆ ಆಗುತ್ತೆ ಬಿಡು, ಬೇಡ ಅಂತ ಹೇಳಿದ್ರು. ನಾನು ಅವ್ರು ಹೇಳೋದು ನನಗೆ ಸರಿ ಅನ್ನಿಸ್ತು.
Okay madam.
ಒಬ್ರು ಲೇಡೀಸು ನನ್ನ ನನ್ನ ಒಂದು ಇದ್ರ ಪ್ರಕಾರ ಒಂದು ನೂರು ಕುರಿನ ಸಾಕ್ಬೋದು ಸರ್, ಒಂದ್ ಎರಡು ಹಸುಗಳ ಸಾಕ್ಬೋದು, ಒಂದು ತೌಸಂಡ್ ಕೋಳಿನ ಒಬ್ರು ಮೇಂಟೈನ್ ಮಾಡ್ಬೋದು, ಒಬ್ರು ಲೇಡೀಸ್.
ಓಕೆ,
ಆ ಇಲ್ಲಿ ಎಲ್ಲಕ್ಕೂ ಹೆಸರಿಟ್ಟಿದೀವಿ. ಆ ಎಲ್ಲವೂ ಅಷ್ಟೇನೆ, ನಾವು ಕರೆದ್ರೆ ಮಾಡಿದ್ರೆ ಅದಕ್ಕೆ ಸ್ಪಂದಿಸ್ತವೆ ಸರ್. ಪ್ರಾಣಿ ಪಕ್ಷಿಗಳು ಅಂತ ಹೇಳ್ತೀವಿ ಅಷ್ಟೇನೆ. ಆ ಯಾವ್ದು ನಾವು ಕರೆದ್ರೆ ನನ್ನೇ ಕರಿತಾ ಇದಾರೆ ಅನ್ನೋ ಒಂದು ಇದಿರುತ್ತೆ ಸರ್, ಅವಕ್ಕೆ ಅಷ್ಟು ಸ್ಪಂದಿಸ್ತವೆ ಪ್ರಾಣಿಗಳಾಗ್ಲಿ ಪಕ್ಷಿಗಳಾಗ್ಲಿ.
ಹೌದು ಮೇಡಮ್. ಈಗ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಫೀಲ್ಡ್ ಹೋದ್ರೆ ಬಿಸ್ನೆಸ್ ಬೇರೆ ಮೇಡಮ್.
ಹೌದು ಹೌದೌದು
ನಾನು ಹತ್ತು ರೂಪಾಯಿ ಕೊಟ್ಟು ಒಂದು ಪ್ರಾಡಕ್ಟ್ನ ತಗೊಂಡು ಹನ್ನೆರಡು ರೂಪಾಯಿ ಮಾರ್ತೀನಿ ಅನ್ನೋದು ಬೇರೆ, ಅನಿಮಲ್ ಹಸ್ಬೆಂಡ್ರಿನೇ ಬೇರೆ ಮೇಡಮ್.
ಹೌದೌದು ಹೌದೌದೌದು.
ಇಲ್ಲಿ ನಾವು ಲಾಭ ನೋಡೋದಕ್ಕಿಂತ ಅವುಗಳ ಜೊತೆ ಯಾವ ತರ.
ಸನ್ ಸಂತೋಷನೇ ಮುಖ್ಯ ಅದೇ.
ಹೌದು ಹೌದು ಮೇಡಮ್.
ಹಾ.
ಮೇಡಮ್, ಈಗ ನೀವು ಹಸು ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಯಾವ್ಯಾವ ತಳಿದ ಹಸು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಮತ್ತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀರಾ ಮೇಡಮ್?
ಆ ಸರ್, ಇವಾಗ ಹತ್ರ ಒಂದು ಎಚ್ ಎಫ್ ಇದೆ, ಒಂದು ಹಳ್ಳಿ ಕಾರ್ ಇದೆ, ಹಳ್ಳಿ ಕಾರ್ ಹಳ್ಳಿ ಕಾರ್ ಕರು ಇದೆ, ಇದು ಎಚ್ ಎಫ್ ಕರು ಇದೆ ಸರ್.
ಹಾ ಮೇಡಮ್. ಹಳ್ಳಿಕಾರ್ ಇದೆ. ಹಾ ಮೇಡಮ್. ಓಕೆ ಮೇಡಮ್, ಈಗ ಹಳ್ಳಿಕಾರ್ ಅಂದ್ರೆ ನಿಮಗೆ ದಕ್ಷಿಣ ಕರ್ನಾಟಕದಲ್ಲಿ ಸಾಕೋದು ಜಾಸ್ತಿ.
ಓಕೆ.
ಇಲ್ಲಿ ನೀವು ಹಳ್ಳಿಕಾರ್ ಸಾಕೋದಕ್ಕೆ ಕಾರಣ ಮೇಡಮ್?
ಹಾ, ಇದು ಮನೆಗೆ ಅಂತಾನೆ ಸಾಕೊಂಡಿದೀವಿ ಸರ್. ಅಂದ್ರೆ ಪ್ಯೂರ್ ನಾಟಿ ಅಲ್ಲ, ಹಾ ಪ್ಯೂರ್ ನಾಟಿ ಹಸು ಆರೋಗ್ಯಕ್ಕೆ ಒಳ್ಳೇದು ಅಂತ ಮನೆಗೋಸ್ಕರನೇ ಸಾಕೊಂಡಿದೀವಿ ಸರ್.
ಹಾ ಓಕೆ. ಈಗ ಹೈನುಗಾರಿಕೆ ಏನಾದರೂ ಮಾಡ್ತಾ ಇದ್ದೀರಾ ಮೇಡಮ್?
ಹಾ ಮ್ಯಾಮ್ ಸರ್, ಹಸು ಇದೆ, ಈಗ ಮಾಡ್ಬೇಕು ಅಂತಾನೆ ಇದು ಮಾಡಿದೀವಿ. ಈಗ ಸ್ಟಾರ್ಟಿಂಗ್ ಒಂದೇ ಸಾರಿ ತುಂಬಾ ತಗೊಂಡ್ ಬಂದ್ರೆ ಅದ್ರದ್ದು ಕಷ್ಟ ಸುಖ ಏನು ಗೊತ್ತಾಗೋದಿಲ್ಲ.
ಹಾಂ ಮೇಡಮ್. ಹಾಂ ಹೌದು ಮೇಡಮ್.
ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತಾನೆ ಈಗ ಸದ್ಯಕ್ಕೆ ಒಂದು ತಗೊಂಡ್ ಬಂದಿದೀವಿ. ಒಂದು ಮೊದ್ಲು ನಾಟಿ ತಗೊಂಡ್ ಬಂದ್ವಿ, ನಾಟಿ ತಗೊಂಡ್ ಬಂದು ಅದಾದ್ಮೇಲೆ ನಮಗೆ ಸೆಟ್ ಆದ್ಮೇಲೆ ಅದ್ರದ್ದು ಏನು ಅಂತ ಗೊತ್ತಾದ್ಮೇಲೆ ಒಂದು ಈಗ ಎಚ್ ಎಫ್ ತಗೊಂಡ್ ಬಂದಿದೀವಿ.
ಹಾಂ ಮೇಡಮ್. ಹೌದು,
ಆ ಎಚ್ ಎಫ್ ಆದ್ಮೇಲೆ ನೆಕ್ಸ್ಟ್ ಆ ಇದು ಫುಲ್ ಮಾಡ್ಬೇಕು ಅಂತ ಕೊಟ್ಟಿಗೆ ಎಲ್ಲ ಆಲ್ರೆಡಿ ರೆಡಿ ಮಾಡ್ಸಿದೀವಿ ಸರ್ ಈಗ.
ರೆಡಿ ಮಾಡಿಸಿದ್ದಾರೆ ಮೇಡಮ್. ಎಷ್ಟು ಹಾಲು ಎಷ್ಟು ಕೊಡುತ್ತೆ ಮೇಡಮ್ ಇದು?
ಆ ಇದು ಬೆಳಗ್ಗೆ ಒಂದು ಎಂಟು, ಸಂಜೆ ಏಳು ಕೊಡ್ತಾ ಇತ್ತು ಸ್ಟಾರ್ಟಿಂಗು.
ಓಕೆ ಮೇಡಮ್.
ಇವಾಗ ಏಳುವರೆ ಆರೂವರೆ ಕೊಡ್ತಾ ಇದೆ. ಈಗ ಕರು ಹಾಕಿ ಫೋರ್ ಮಂತ್ಸ್ ಆಯ್ತು ಸರ್.
ಓಕೆ, ಎಲ್ಲಿಂದ ತಂದಿದ್ದು ಮೇಡಮ್?
ಆ ಇಲ್ಲೇ ಲೋಕಲ್ ಅಲ್ಲೇ ತಗೊಂಡಿದ್ದು ಸರ್, ನಾವು ಲೋಕಲ್ ಅಲ್ಲೇ ತಗೊಂಡಿದ್ದು.
ಲೋಕಲಲ್ಲೇ ಸಿಗುತ್ತೆ.
ಪರಿಚಯದವ್ರ ಹತ್ರ ನೋಡಿ ಹಾಲಿಂಡಿ. ಆ ನನಗೆ ಹಾಲಿಂಡ್ಲಿಕ್ಕೆ ಬರ್ತಿರ್ಲಿಲ್ಲ ಸ್ಟಾರ್ಟಿಂಗು, ಆ ಮತ್ತೆ ಹಂಗಾಗಿ ಹಾಲ್ ಕರಿಯಕ್ ಮಿಷಿನ್ ಸಹ ತಗೊಂಡಿದ್ದೀನಿ.
ಹಾಂ ಮೇಡಮ್.
ಈಗ ನಾನು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಹಂಗಾಗಿ ಸ್ವಲ್ಪ ತಗೊಂಡಿದ್ದೀನಿ.
ಹಾಂ ಮೇಡಮ್.
ಮತ್ತೆ ನಮಗೆ ಅನುಭವನ ಬೇಕಲ್ಲ, ಮಿಷಿನ್ ಅಂದ್ರೆ ಯಾವಾಗ್ಲೂ ವರ್ಕ್ ಮಾಡುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಲ್ ಕರಿಯೋದ್ ಕಲಿಬೇಕು ಅಂತಾನೆ ಒಂದ್ ಹಸು ತಗೊಂಡಿರೋದು ಸರ್.
ಹೌದು ಮೇಡಮ್. ಓಕೆ ಮೇಡಮ್, ಉದ್ದೇಶ ಮೇಡಮ್ ಅಂದರೆ ಹೈನುಗಾರಿಕೆ ಮಾಡ್ಬೇಕು ಅಂತನಾ ಅಥವಾ ಈಗ ಕುರಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದೀವಿ ಅದ್ರ ಜೊತೆ ಹಸುನು ಸಾಕಾಣಿಕೆ ಮಾಡ್ಬೇಕಂತ?
ಹಾ, ಒಟ್ಟು ಟೋಟಲಿ ಎಲ್ಲಾ ಮಾಡ್ಬೇಕು ಅಂತ ಸರ್. ಈಗ ಒಂದಾದ್ಮೇಲೆ ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್. ಈಗ ದಿನ Monthly day by day income ಬೇರೆ, ಮಂತ್ಲಿ ಇನ್ಕಮ್ ಬೇರೆ, ಇಯರ್ಲಿ ಇನ್ಕಮ್ ಬೇರೆ, ಆ ತರ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಈಗ ಹಸುದೊಂದು ಡೈಲಿ ಇನ್ಕಮ್ ಬರ್ತಾ ಹೋಗುತ್ತೆ, ಮೊಟ್ಟೆದು ಡೈಲಿ ಇನ್ಕಮ್ ಬರ್ತಾ ಇರುತ್ತೆ.
ಹಾಂ ಮೇಡಮ್.
ಕೋಳಿ ಬಂದು ಮೂರುವರೆ ನಾಲ್ಕು ತಿಂಗಳಿಗೆ ಬರುತ್ತೆ. ಹಸು ಕುರಿ ಬಂದು ಆರ್ ತಿಂಗಳಾದ್ರೂ ಆಗ್ಬೋದು, ವರ್ಷ ಆದ್ರೂ ಆಗ್ಬೋದು, ಆ ತರ.
ಓಕೆ ಮೇಡಮ್, ಈಗ ನೀವು ಇಲ್ಲಿ ಯಾರು ಕೂಲಿ ಆಳುಗಳನ್ನ ಇಟ್ಟಿಲ್ಲ, ಆಮೇಲೆ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ ಸರ್.
ಹೇಳಿ ಸರ್. ಹಾ ಸರ್. ಹಾ ಸರ್, ಹಾ ಸರ್.
ಸಾಮಾನ್ಯವಾಗಿ ಒಂದು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಸಾಕ್ ಸಾಕಾಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಾ
ನೀವು ಕುರಿ, ಕೋಳಿ, ಹಸು ಎಲ್ಲ ಮಾಡ್ತಾ ಇದ್ದೀರಾ, ಕಷ್ಟ ಅನ್ಸಲ್ವಾ ಮೇಡಮ್ ನಿಮ್ಗೆ?
ಹಾ ಆ ಕಷ್ಟ ಅಂತ ನಾವ್ ಅನ್ಕೋಬಾರ್ದು ಸರ್. ಯಾವಾಗ್ಲೂ ಸಂತೋಷವಾಗಿ ಮಾಡಿದ್ರೆ ಯಾವ್ದು ಕಷ್ಟ ಆಗಲ್ಲ. ಅಯ್ಯೋ ಏನಪ್ಪಾ ಮಾಡ್ಲೇಬೇಕಾ ಅಯ್ಯೋ ಅಂತ ಏನಾರು ಅನ್ಕೊಂಡ್ರೆ ಅದು ಕಷ್ಟ ಅನ್ಸುತ್ತೆ. ನಾವು ಇಷ್ಟಪಟ್ಟು ಮಾಡಿದಾಗ ಯಾವ್ದು ಕಷ್ಟ ಅನ್ಸಲ್ಲ ಸರ್.
Okay madam.
ಒಬ್ರು ಲೇಡೀಸು ನನ್ನ ನನ್ನ ಒಂದು ಇದ್ರ ಪ್ರಕಾರ ಒಂದು ನೂರು ಕುರಿನ ಸಾಕ್ಬೋದು ಸರ್, ಒಂದ್ ಎರಡೆ ಹಸುಗಳ ಸಾಕ್ಬೋದು, ಒಂದು ತೌಸಂಡ್ ಕೋಳಿನ ಒಬ್ರು ಮೇಂಟೈನ್ ಮಾಡ್ಬೋದು, ಒಬ್ರು ಲೇಡೀಸ್ ಅಷ್ಟೇ ಸರ್.
ಓಕೆ ಮೇಡಮ್, ಈಗ ನಿಮ್ಮ ಒಂದು ದಿನಚರಿ ಹೇಗೆ ಶುರು ಆಗುತ್ತೆ ಮೇಡಮ್?
ಆ ನಾನು ಮಾರ್ನಿಂಗ್ ಮೊದ್ಲೆಲ್ಲ ನಾನು ಸ್ವಲ್ಪ ಮಾರ್ನಿಂಗ್ ಬೇಗ ಏಳ್ತಾ ಅಭ್ಯಾಸ ಇರ್ಲಿಲ್ಲ ಸರ್ ನನಗೆ. ಸ್ವಲ್ಪ ಮಾರ್ನಿಂಗ್ ಬೇಗ ಎದ್ದೇಳೋದು ಅನ್ನೋ ಸ್ವಲ್ಪ ಕಷ್ಟನೇ ಇತ್ತು.
ಹಾಂ ಮೇಡಮ್.
ಆ ಸಿಕ್ಸ್ ಕೋಳಿ ಕೋಳಿ ಮತ್ತೆ ಕುರಿ ಇದ್ದಾಗ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಹೇಳ್ತಾ ಇದ್ದೆ.
ಹಾಂ ಮೇಡಮ್.
ಈಗ ಹಸು ಇರೋದ್ರಿಂದ ನಾನು ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಹೇಳ್ತೀನಿ ಸರ್. ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಎದ್ದು ಹಿಂಡಿ ಕೊಟ್ಬಿಡ್ತೀನಿ ಸ್ಟಾರ್ಟಿಂಗು. ಹಿಂಡಿ ಎಲ್ಲ ಕೊಟ್ಟು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
ಆಮೇಲೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಗೋಗ್ಬಿಡುತ್ತೆ ಫುಲ್ಲು.
ಹಾಂ ಮೇಡಮ್.
ಮತ್ತೆ ಆಮೇಲೆ ಹಾಲು ಸಿಕ್ಸ್ ಒಂದು ಫೈವ್ ಮಿನಿಟ್ಸ್ ಸಾಕು ಹಾಲು ಹಿಂಡಕ್ಕೆ, ಅದ್ರಲ್ಲಿ ಬಿಸಿನ ಇರೋದ್ರಿಂದ.
ಹಾಂ
ಹಾಲು ಹಿಂಡಾದ ತಕ್ಷಣ ನನಗೆ ಹಸು ಕೆಲಸ ಮುಗ್ದೋಗ್ಬಿಡುತ್ತೆ.
ಹಾಂ.
ಆಮೇಲೆ ಕೋಳಿ ಸೆಕ್ಷನಿಗೆ ಹೋಗ್ತೀನಿ, ಕೋಳಿ ಸೆಕ್ಷನಿಗೆ ಹೋಗ್ಬಿಡ್ತೀನಿ ಲಾಸ್ಟ್ ಆ ಕಡೆ ಇದೆಯಲ್ಲ ಕೋಳಿ ಸೆಕ್ಷನಿಗೆ ಹೋಗಿ ಕೋಳಿಗಳಿಗೆ ಫೀಡು ನೀರು ಎಲ್ಲ ಹಾಕೋಷ್ಟೊತ್ತಿಗೆ ಒನ್ ಹಾಫ್ ಅನ್ ಅವರ್ ಸಾಕಾಗುತ್ತೆ ನನಗೆ.
ಕೋಳಿ. ಹಾಂ ಓಕೆ ಮೇಡಮ್. ಹಾಂ ಮೇಡಮ್.
ಅದು ಕೋ ಅದು ಕೋಳಿದ್ ಮುಗಿಸ್ಕೊಂಡು ಬಂದಾಕ್ಷಣ ಮನೆಗೆ ಬಂದು ಒಂದು ಕಾಫಿ ಟೀ ಏನಾದ್ರು ತಗೊಂಡು ಆಮೇಲೆ ಮತ್ತೆ ಕುರಿಗೆ ಬರ್ತೀನಿ. ಕುರಿಗೆ ಬರೋಷ್ಟೊತ್ತಿಗೆ ನಾನು ಸೆವೆನ್ ತರ್ಟಿ ಆ ಒಂದು ಟೈಮಿಂಗ್ಸಿಗೆ ಬರ್ತೀನಿ. ಸೆವೆನ್ ತರ್ಟಿಗೆ ಬಂದು ಮತ್ತೆ ಎಲ್ಲಕ್ಕೂ ಮೇವಾಗೋ ಅದನ್ನು ಮೊದಲೆಲ್ಲ ಕ್ಲೀನ್ ಮಾಡಿ ಮೇವು ಹಾಕ್ಬಿಡ್ತೀನಿ. ಮೇವು ಹಾಕ್ಬಿಟ್ಟು ನನ್ಗೆ ಅಷ್ಟೊತ್ತಿಗೆ ಒಂದು ಒನ್ ಅವರ್ ಬೇಕು ಕುರಿದು. ಕುರಿದು ನನಗೆ ತುಂಬಾ ಟೈಮ್ ಹಿಡಿಯುತ್ತೆ.
ಹಾಂ ಮೇಡಮ್.
ಆ ಹಸುದು ನನಗೆ ಟೈಮ್ ಹಿಡಿಯೋದಿಲ್ಲ. ಒಂದ್ಸರಿ ಅದ್ರೊಳಗಡೆ ಇದ್ರೊಳಗಡೆ ಎರಡು ಬಿಂದಿಗೆ ನೀರ್ ಇಡ್ಸುತ್ತೆ, ಇದ್ರೊಳಗಡೆ ಫೀಡ್ ಎಲ್ಲ ಹಾಕಿ ನೀರ್ ತುಂಬಿಟ್ರೆ ಅದು ಅದ್ರ ಪಾಡಿಗೆ ಅದು ಕುಡ್ಕೊಳ್ಳುತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್.
ಮತ್ತೆ ಇನ್ನು ಒಂದೇ ಹಸು ಇರೋದ್ರಿಂದ ಒಂದು ಎರಡು ಪುಟ್ಟಿ ಮೇ ಎಂಡೆ ಆಗುತ್ತೆ ಅಷ್ಟೇ. ಒಂದ್ ಎರಡು ಪುಟ್ಟಿ ಹಿಂಗೆ ಎತ್ತಿಟ್ಕೊಂಡಿರ್ತೀನಿ, ಅದ್ರ ಮರದಲ್ಲಿ ಹಾಕ್ಬಿಡ್ತೀನಿ.
ಹಾಂ ಮೇಡಮ್.
ಹ್ಮ್ ಕರೆಂಟ್ ಇದ್ರೆ ಹಸು ವಾಶ್ ಮಾಡ್ತೀನಿ ಮಾರ್ನಿಂಗು.
ಹಾಂ
ಕರೆಂಟ್ ಇಲ್ಲ ಅಂದ್ರೆ ಅವಾಗೇನು ವಾಶ್ ಮಾಡಲ್ಲ, ಹಾಲು ಹಿಂಡಾದ್ಮೇಲೆ ವಾಶ್ ಮಾಡ್ತೀನಿ ಸರ್.
ಓಕೆ ಮೇಡಮ್, ಈಗ ಹಸು ಸಾಕಾಣಿಕೆಯಲ್ಲಿ ಏನಾದರೂ ಸಮಸ್ಯೆಗಳನ್ನ ಎದುರಿಸಿದ್ರೆ ಅಥವಾ ಸವಾಲುಗಳು ಏನೇನು ಎದುರಿಸಿದ್ರೆ ಮೇಡಮ್?
ಹೌದು ಸರ್, ಆ ಹಸುದೇ ನನಗೆ ಅದು ನಾಟಿದೇನು ನನಗೆ ಅಷ್ಟು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ.
ಹಾಂ
ಆ ಇದು ಎಚ್ ಎಫ್ ಬಂದು ಒಂದು ತಿಂಗಳು ಹದಿನೈದು ದಿನ ನನಗೇನ್ ಪ್ರಾಬ್ಲಮ್ ಇರ್ಲಿಲ್ಲ.
ಹಾಂ ಮೇಡಮ್.
ಆ ಆಮೇಲೆ ಕೆಚ್ಚಲು ಬಾವು ಸ್ಟಾರ್ಟ್ ಆಗ್ಬಿಡ್ತು.
ಹಾಂ ಹಾಂ ಹಾಂ
ಅಂದ್ರೆ ನನ್ ಹಾಲು ಫುಲ್ ಹಿಂಡ್ಬೇಕು, ನನ್ಗೆ ಸರಿ ಹಿಂಡ್ಲಿಕ್ ಬರ್ ಬರ್ತಾ ಇರ್ಲಿಲ್ವಲ್ಲ, ಹಂಗಾಗಿ ಕೆಚ್ಚಲು ಬಾವು ಆಗ್ಬಿಡ್ತು.
ಹೌದು ಮೇಡಮ್. ಹಾಂ ಮೇಡಮ್.
ಇಮಿಡಿಯೇಟ್ ನಮ್ಮ ಮನೇಲಿ ನಮ್ ನಮ್ ತಾಯಿ ಮನೇಲೆಲ್ಲ ಸಾಕಿ ಮಾಡಿ ಹೇಳ್ತಾ ಇರೋರು, ನಮ್ಮಮ್ಮ ನನ್ನ ತಮ್ಮ ಎಲ್ಲ ಗೈಡ್ ಮಾಡ್ತಾ ಇರೋನು, ಹಾಲೆಲ್ಲ ಕೆಚ್ಚಲು ಬಾವು ಆಗುತ್ತೆ, ಇಮಿಡಿಯೇಟ್ ನೋಡ್ಬೇಕು ಅಂತ.
ಹಾಂ ಮೇಡಮ್.
ಆಮೇಲೆ ಏನ್ ಮಾಡ್ದೆ ನಾನು, ನಂಗೆ ಮಾರ್ನಿಂಗ್ ಬಂದೆ, ಅದು ಕೆಚ್ಚಲು ಗಟ್ಟಿ ಆಗ್ಬಿಟ್ಟಿತ್ತು, ಗೊತ್ತಾಗ್ಬಿಡ್ತು ಕೆಚ್ಚಲು ಬಾವು ಅಂತ.
ಹಾಂ ಮೇಡಮ್.
ಆ ನಮ್ ನನ್ನ ಹಸ್ಬೆಂಡಿಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ಅವರಿಗೆ ನಾಲೆಡ್ಜ್ ಜೀರೋ ನಾಲೆಡ್ಜ್ ಇದ್ರ ಬಗ್ಗೆ ಎಲ್ಲ, ಹೊಸ ಇದಲ್ಲ ಹಂಗಾಗಿ.
ಹಾಂ ಮೇಡಮ್.
ಮತ್ತೆ ಅದೇನ್ ಮಾಡ್ಬೇಕು ನಂಗೆ ಗೊತ್ತಿಲ್ಲ, ನೋಡು ಕೇಳು ಅಂದ್ರು. ಮತ್ತೆ ನನ್ಗೆ ವೆಟರ್ನರಿ ಡಾಕ್ಟರ್ಗಳೆಲ್ಲ ಪರಿಚಯ ಇದ್ದಾರೆ ತುಂಬಾ. ನಾನು ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಟ್ರೈನಿಂಗ್ ತಗೊಂಡಿರೋದ್ರಿಂದ ಅವರಿಗೆ ಒಂದು ವಿಡಿಯೋ ಮಾಡಿ ಕಾಲ್ ಮಾಡಿದೆ.
ಹಾಂ ಮೇಡಮ್.
ಆ ಮತ್ತೆ ಇಲ್ಲ ಲೋಕಲ್ ಅಲ್ಲೆಲ್ಲ ಹೇಳಿರು, ಅದಕ್ಕೆ ಬರೀ ಐಸ್ ಅಷ್ಟೇ ತಿಕ್ಕಿ, ಏನು ಬೇಡ, ಅದು ಕಡಿಮೆ ಆಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಈ ಕೆಚ್ಚಲು ಬಾವು ಅಂತ ಆದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಟ್ಬಿಡ್ಬೇಕು ಸರ್.
ಹಾಂ ಮೇಡಮ್.
ಅದಕ್ಕೆ ಆಂಟಿಬಯೋಟಿಕ್ ಇರುತ್ತೆ. ಅದ್ ಹೇಗೆ ಅಂದ್ರೆ ಒಂದು ಕೆಚ್ಚಲಿಗೆ ಬಂದ್ರೆ ಎಲ್ಲಾ ಕಡೆಗೂ ಸ್ಪ್ರೆಡ್ ಆಗ್ಬಿಡುತ್ತೆ.
ಹಾಂ ಮೇಡಮ್.
ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಇಮಿಡಿಯೇಟ್, ನಾನು ಅವ್ರು ಹೇಳಿದ್ರು, ಮೇಡಮ್ ನೀವು ಇಲ್ಲ, ಇದು ಒಂದು ಫೈವ್ ಡೇಸ್ ಕೋರ್ಸ್ ಇದೆ, ಇಂಜೆಕ್ಷನ್ಸ್ ಮತ್ತೆ ಟ್ಯಾಬ್ಲೆಟ್ ಎಲ್ಲ ಇರುತ್ತೆ, ನೀವು ಹಾಕ್ಬಿಡಿ ಕಡಿಮೆ ಆಗುತ್ತೆ. ಮತ್ತೆ ಅದು ನಾ ಹಾಲ್ನ ಒನ್ ಅವರಿಗೆ ಒಂದ್ಸರಿ, ಹಾಫ್ ಅನ್ ಅವರಿಗೆ ಒಂದ್ಸರಿ ನೀವು ಕರ್ದು ಕರ್ದು ಚೆಲ್ಬಿಡಿ ಅಂತ ಹೇಳಿದ್ರು. ಮತ್ತೆ ಅದನ್ನ ಕೆಳಗಡೆನೆ ಚೆಲ್ಬೇಡಿ, ಕೆಳಗಡೆ ಆದ್ರೂ ಮಲ್ಗೋ ಕಡೆನೆ ಚೆಲ್ಲಿದ್ರೆ ಮತ್ತೆ ವೈರಸ್ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಅವ್ರು ಹೇಳ್ದಂಗೆ ಮಾಡಿದೆ ಸರ್.
ಹಾಂ
ಅವಾಗ
ಓಕೆ.
ಅವ್ರೇ ಅವ್ರ ಡಾಕ್ಟರ್ ಹೆಂಗ್ ಹೇಳಿದ್ರು ಹಂಗ್ ಮಾಡ್ದೆ. ಆಮೇಲೆ ಅದು ನಮಗೆ ಆರಾಮ ಆಗ್ಬಿಡ್ತು ಸರ್.
ಹಾಂ ಮೇಡಮ್.
ಈಗ
ಓಕೆ ಮೇಡಮ್, ಈಗ ನೀವು ಒಂದು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂತ ಹೊರಟಾಗ ನಿಮ್ಮ ಮನೆಯವರ ಸಪೋರ್ಟ್ ಯಾವ ಥರ ಇತ್ತು ಮೇಡಮ್?
ಆ ನನ್ನ ಹಸ್ಬೆಂಡ್ ತುಂಬಾ ಸಪೋರ್ಟ್ ಸರ್. ನೀನ್ ಏನಾದ್ರೂ ಮಾಡು, ಒಟ್ಟಾರೆ ಸಕ್ಸಸ್ ಅಂತೂ ನಿಂದೇನೆ ನೋಡು, ನಿನ್ಗೆ ಯಾವ ತರ ಬೇಕಾದ್ರೂ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ನನ್ಗೆ ಅವ್ರು ಸಪೋರ್ಟ್ ಮಾಡೋದ್ರಿಂದ ನನಗೆ ಏನು ಇದೇ ಇಲ್ಲ ಸರ್. ಹಂಗಾಗಿ
ಮೇಡಮ್, ಈಗ ಸಾಮಾನ್ಯವಾಗಿ ಹಳ್ಳಿ ಕಡೆಯಲ್ಲಿ ಏನೋ ಒಂದು ಆ, ಚರ್ಚೆ ನಡೀತಾ ಇದೆ ಅಂದ್ರೆ ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಹಾ ಹಾ
ಅಂಥದ್ರಲ್ಲಿ ಆ, ನೀವು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಕುರಿ, ಕೋಳಿ, ಹಸು ಮೂರು ಆ, ಸಾಕಾಣಿಕೆ ಮಾಡೋದು ಅಷ್ಟು ಸುಲಭ ಅಲ್ಲ ಮೇಡಮ್.
ಹಾ
ಸೊ ರೈತರಿಗೆ ಒಂದು ಹೆಣ್ಣನ್ನ ಕೊಡ್ತಾ ಇಲ್ವಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಹಾ ಸರ್, ಅದೇ ಹೇಳ್ತೀನಿ. ಆ ನಾನು ಎಜುಕೇಶನ್ ಅಲ್ಲಿ ಎಂ ಎ ಇನ್ ಎಕನಾಮಿಕ್ಸು. ನಾನು ಗೌರ್ಮೆಂಟ್ ಕಾಲೇಜ್ ಎಂಪ್ಲಾಯ್ ಇದ್ದೆ, ನಾನು ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಹಾಸನಲ್ಲಿ. ಮದ್ವೆ ಆದ್ಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಸಾಕಮ್ಮ ಕೆಲಸ, ನಮಗೆ ಫ್ಯಾಕ್ಟ್ರಿ ಇದೆಯಲ್ಲ, ನಿಂದು ಜಾಬ್ ಇನ್ನೊಬ್ರಿಗೆ ಯಾರಿಗಾದ್ರೂ ಬಡವರಿಗೆ ಆಗುತ್ತೆ ಬಿಡು, ಬೇಡ ಅಂತ ಹೇಳಿದ್ರು. ನಾನು ಅವ್ರು ಹೇಳೋದು ನನಗೆ ಸರಿ ಅನ್ನಿಸ್ತು. ಮತ್ತೆ ನಮ್ಮ ಮನೆಯಲ್ಲೂ ಎಲ್ಲ ಇಲ್ಲಿ ಮನೆ ಕಡೆ ನನ್ನ ಹಸ್ಬೆಂಡ್ ಮನೆ ಕಡೆ ಚೆನ್ನಾಗಿರೋದ್ರಿಂದ ಹೋಗ್ಲಿ ಅಂತ ನಾನು ಅವ್ರು ಹೇಗೆ ನೀವ್ ಹೇಗೆ ಹೇಳ್ತೀರಾ ಹಾಗೆ ಅಂತ ಹೇಳ್ದೆ ಸರ್. ಅಂದ್ರೆ ಓದಿದ್ಲೇಬೇಕು, ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅಂತ ಏನಿಲ್ಲ ಸರ್, ಮನ್ಸಿರ್ಬೇಕಷ್ಟೇ. ನಮಗ್ ಮನ್ಸಿದ್ದು ನಾನ್ ಮಾಡ್ತೀನಿ ಅಂತ ಇದ್ರೆ ಆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್. ಇವಾಗ ಏನೇ ರೈತರಿಗೆ ನಮ್ಮನೇಲೂ ಸಹ ಆಯ್ತು. ನನ್ನ ತಮ್ಮನಿಗೇನೆ ಕಾಫಿ ಎಸ್ಟೇಟ್ ಸರ್ ಅವ್ರದ್ದು. ಆಲ್ರೆಡಿ ಅವ್ನಿಗೆ ಹದಿನೈದು ಎಕರೆ ಕಾಫಿ ತೋಟ ಇದೆ. ಹುಡುಗಿ ಹುಡುಕ್ಬೇಕಾದ್ರೆ ಬಹಳ ಕಷ್ಟ ಆಯ್ತು. ಅವನು ಎಜುಕೇಶನ್ ಬಂದು I T I ಅಷ್ಟೇನಾ, ಅಯ್ಯೋ ಈಗ ಬೆಂಗಳೂರಲ್ಲಿ ಇರ್ಬೇಕು, ಅಲ್ಲಿ ಇರ್ಬೇಕು, ಓದಿಲ್ಲ ಹುಡುಗ, ಕಡಿಮೆ ಓದಿದ್ದಾನೆ ಅಂತ. ಅ- ಅದು ತಲೆಯಿಂದ ತೆಗ್ದಾಕ್ಬೇಕು ಸರ್. ಅಷ್ಟು ನೀ ಹಳ್ಳಿಲಿ ಇರೋಷ್ಟು ಸಂತೋಷ ನೆಮ್ಮದಿ, ರೈತರ ರೈತರಿಗಿರೋಷ್ಟು ಸಂತೋಷ ನೆಮ್ಮದಿ ಪೇಟೆಲಿ ಇಲ್ಲ ಸರ್. ಈಗ ಬೆಂಗಳೂರಲ್ಲೆಲ್ಲ ನೋಡ್ತೀವಲ್ಲ, ಅಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ತಗೊಂಡಿರ್ತಾರೆ. ಆದ್ರೆ ತಿಂಗಳು ಬಂತು ಅಂದ್ರೆ ಮತ್ತೆ ಮನೆಗೆ ಕಾಲ್ ಮಾಡ್ತಾರೆ, ಬಾಡಿಗೆ ಕಟ್ಟಿಲ್ಲ, ಅದಕ್ಕಿಲ್ಲ ಇದಕ್ಕಿಲ್ಲ ಅಂತ. ಇಲ್ಲ ಹಂಗಲ್ಲ ಸರ್, ಹಳ್ಳಿಲಿ ಜೀವನ ಇದೆಯಲ್ಲ ಅದು ವೆರಿ ಸೂಪರ್ ಲೈಫ್. ಈಗ ಒಂದು ಏನಿಲ್ಲ ಅಂದ್ರೆ ಈ ಕಡೆ ಸುಮ್ಮನೆ ಈ ಕಡೆ ಒಂದ್ ರೌಂಡ್ ಹೋಗ್ ಬಂದ್ರೆ ಯಾರ ಮನೆ ತೋಟಗಳಲ್ಲಿ ಬೆಳೆದಿರ್ತಾರೆ, ಏನಾರುತ್ತೆ ವೆಜಿಟೇಬಲ್ಸ್ ಬೆಳೆದಿರ್ತಾರೆ, ಒಂದು ದಿನದ ಜೀವನ ಹಾಗೆ ಹೋಗ್ಬಿಡುತ್ತೆ. ಪೇಟೆಲ್ ಹಂಗಾಗೋದಿಲ್ಲ. ಅದ್ರ ಬದಲು ನಾವು ಅದ್ರ ಜೊತೆಗೆ ಅವ್ರ ಮೇಲೆ ಇವ್ರ ಮೇಲೆ ಹಳ್ಳಿಲಿ ಇದೀವಿ ಅಯ್ಯೋ ಹಂಗೋ ಆಗುತ್ತೆ ಅನ್ನೋದಕ್ಕಿಂತ ಈ ತರ ಉಪಕಸುಬುಗಳು ಮಾಡ್ಕೋಬೇಕು ಹಳ್ಳಿಯವರ. ಇವಾಗ ಏನಿಲ್ಲ ಅಂದ್ರೂ ಒಂದ್ ಕೋಳಿ ಸಾಕೊಂಡು, ಕುರಿ ಸಾಕೊಂಡು, ಹಸು ಸಾಕೊಂಡ್ರೆ ಮಿನಿಮಮ್ ಒಬ್ಬ ಮಹಿಳೆ ಏನಿಲ್ಲ ಅಂದ್ರೂ ಐವತ್ತು ಸಾವಿರ ನಂದಲ್ಲ ಅಂತ ದುಡಿಬಹುದು ಸರ್.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಹಾ ಸರ್, ನಮಸ್ತೆ ಸರ್.